ಮತ್ತೊಬ್ಬರ ಮನೆ ಸೇರುವ ಹೆಣ್ಣು ನೀನು. ಮದುವೆ ಮುಂಜಿತವೇ ತಾಯಿ ಸಂಕೇತ ತೋರುವ ಈ ಗರ್ಭದ ಗುಡ್ಡ ಈ ಸಮಾಜ ನೋಡಿದ್ರೆ ಮೊದಲು ನಿನ್ನಣ್ಣನಿಗೆ ತೊಂದರೆ, ಆನಂತರ ನಿನಗೂ ತೊಂದರೆ.
ಅಂದ್ರೆ ನೀನು ನನ್ನನ್ನ ಮದ್ವೆ ಆಗೋದಿಲ್ವಾ?
ಮದುವೆ? ಭಾರತಿ, ಬಾಯಾರಿಕೆಯಾದ ಕಾಗೆ ಹೂಜಿನ ತಳದ ನೀರಿಗಾಗಿ ಕಲ್ ತುಣುಕಗಳನ್ನಾಕಿ ನೀರು ಕುಡಿಯಲು ಪ್ರಯತ್ನಿಸಿದಂತೆ ನಿನ್ನ ಹೃದಯ ಹೂಜಿಗೆ ಮದುವೆ ಎಂಬ ಮೋಸದ ಮಾತುಗಳನ್ನಾಡಿ ನೀರೆಂಬ ನಿನ್ನ ಅಂಗ ಸಂಘದ ಅಮೃತವನ್ನು ತೃಪ್ತಿಯಾಗುವ ತನಕ ಕುಡಿದು ಸಂತಸಪಟ್ಟೆ. ಅದು ಈಗ ಖಾಲಿಯಾಗಿದೆ. ಖಾಲಿಯಾದ ಪಾತ್ರೆಯನ್ನು ಕಾಲಿನಿಂದ ಒದೆಯುವುದೇ ಈ ಸುಧಾಮನ ಕಾಯಕ.
ಸುಧಾ, ಸುಧಾ, ದಯವಿಟ್ಟು ಈ ರೀತಿ ತಮಾಷೆ ಮಾಡಬೇಡಿ ಸುಧಾ, ತಮಾಷೆ ಮಾಡಬೇಡಿ.
ತಮಾಷೆ ಮಾಡಲು ನೀನೇನು ನನ್ನ ಸಹೋದರತ್ತೆಯ ಮಗಳೇ? ನೋಡು ಆರತಿ, ನನ್ನ ಜಾಯಮಾನದಲ್ಲಿ ಸಿಕ್ಕ ನೀನೇನು ಮೊದಲನೆಯ ಹೆಣ್ಣಲ್ಲ. ಹತ್ತಾರು ಹೆಣ್ಣುಗಳಲ್ಲಿ ನೀನೊಬ್ಳು. ಈ ಚೆಕ್ ತೆಗೆದುಕೊಂಡು ಗರ್ಭಪಾತ ಮಾಡಿಸು ಒಂದು, ಇಲ್ಲವಾದರೆ ನೀನು ಸೀದಾ ಸೂಳೆ ಕುಟೀರಕ್ಕೆ ಹೋಗು. ನೂರಾರು ಕಾಮುಕರಿಗೆ ಈ ನಿನ್ನ ದೇಹ ಒಪ್ಪಿಸಿ ನೂರಾರು ರೋಗಗಳಿಂದ ಪೀಡಿತಳಾಗಿ ನರಳಿ ನರಳಿ ಸಾಯಿ. ನಿನ್ನ ಬಾಳು ನೋಡಿದ ಇನ್ನುಳಿದ ಹೆಣ್ಣುಗಳಾದರು ಅಯ್ಯೋ, ದಾರಿ ತಪ್ಪಿದ ಹೆಣ್ಣಿಗೆ ಇದೇ ಗೋಳಂತ ಈ ಹೀನ ಕೃತ್ಯದಿಂದ ದೂರ ಸರಿಯಲಿ.
ಥು, ಪಾಪಿ, ನಿನ್ನನ್ನ ರವಿ ರಶ್ಮಿಯಲ್ಲಿ ಅರಳಿದ ಹೂವು ಅಂತ ಭಾವಿಸಿದ್ದೆ. ಆದ್ರೆ ನೀನು ಹೂವಲ್ಲ, ಕಾಡು ಮೃಗ ನೀನು. ವಿಷ ಕಾರುವ ಕೆಟ್ಟ ನಾಗರ ಹಾವು ನೀನು.
ನಾಗರ ಹಾವು? <laughs> ಕರೆಕ್ಟ್. ಎಸ್, ಈ ವಿಷ ತುಂಬಿದ ನಾಗರ ಹಾವು ಯಾವ ಹೆಣ್ಣನ್ನು ಕಚ್ಚದೆ ಬಿಟ್ಟಿಲ್ಲ.
ಸುಧಾ, ಗೆದ್ದೆ ಅಂತ ಹೆಮ್ಮೆ ಪಡ್ತಾ ಇದೀಯಾ? ಬಣ್ಣ ಬಣ್ಣದ ಮಾತುಗಳನ್ನ ಮಾತಾಡಿ ಈ ಹೆಣ್ಣನ್ನ ನಿನ್ನಂತೆ ಒಲಿಸಿಕೊಂಡು ಎಲ್ಲ ಆಸೆಯನ್ನ ತೀರಿಸಿಕೊಂಡೆ ಅಂತ ಖುಷಿ ಪಡ್ತಾ ಇದೀಯಾ? ಥು, ಪಾಪಿ, ಅಬಲೆ ಹೆಣ್ಣನ್ನ ಮೋಸಗೊಳಿಸಿದ ನಿನ್ನನ್ನ ಒಬ್ಬ ಗಂಡಸು ಅಂತ ಕರೀತಾರೇನೋ? ನಿನ್ನಂತ ನೀಚನ ಸ್ನೇಹ ಮಾಡಿ ನನ್ನದೆಲ್ಲವನ್ನ ನಾನು ಧಾರೆ ಎರೆದನಲ್ಲ, ಅದು ನನ್ನ ದೌರ್ಭಾಗ್ಯ. ಬರ್ತೀನೋ, ಬರ್ತೀನಿ. ಮಿಸ್ಟರ್ ಸುಧಾಮ್, ಪ್ರಪಂಚ ಗೋಲಾಕಾರವಾಗಿದೆ. ನನ್ನ ನಿನ್ನ ಮುಂದಿನ ಭೇಟಿ ಯಾವ ನಿಟ್ಟಿನಲ್ಲಿದೆ ಅಂತ ಕಾದು ನೋಡೋಣ. ಬರ್ತೀನಿ.